ಇದು ಚೌಡೇಶ್ವರಿ ದೇವಸ್ಥಾನ ಅಂತ ಕಾಮಗನಹಳ್ಳಿ ಮತ್ತು ಪಟ್ಟಣಹಳ್ಳಿ ಎರಡಕ್ಕೂ ಸೇರಿರ್ತಕ್ಕಂಥದ್ದು. ಇದು ಮೂಲ ಬಂದು ಇದು ಮಲೆನಾಡು ಚೌಡೇಶ್ವರಿ ಅಂತ. ನಾನು ಮಲೆನಾಡು ಚೌಡೇಶ್ವರಿ ಅಂತ ಅಲ್ಲಿ ನಿಮ್ಮ ಊರಿನಲ್ಲಿ ಬಾಗಿಲಿಲ್ಲು ದೇವಸ್ಥಾನ ಕಟ್ಬಿಟ್ಟು ನನಗೆ ಅಲ್ಲಿ ಒಂದು ದೇ ಪ ನೆಲೆಗೊಳ್ಳೋಕ್ಕೋಸ್ಕರನ ಅಲ್ಲಿಗೆ ಬರ್ತಾ ಬರ್ತೀನಿ ಅಂತ ಹೇಳಿ ಆಯಿತು ಅಂತೇಳಿ ಅವಾಗೆಲ್ಲ ಗಾಡಿ ಇಕ್ಕೊಂಡು ಬರ್ತಾರೆ. ಬಂದು ಆವಾಗ ಇಲ್ಲಿ ಎಲ್ಲ ಅವಾಗೆಲ್ಲ ಬಾವಿ ನೀರು ಎಲ್ಲನ ಗಾಡಿನಲ್ಲಿ ನೀರು ಕಟ್ಕೊಂಡು ಎಲ್ಲ ಡ್ರಮ್ನಲ್ಲೆಲ್ಲ ಇಕ್ಕೊಂಡು ಹೊಡೆದ್ಬಿಟ್ಟು ಕಟ್ತಾರೆ ದೇವಸ್ಥಾನ. ಬಾಗಿಲಿಲ್ಲದ್ದು ಗಾರೆ ಹಾಕಿ ಎಲ್ಲ ಕಟ್ತಾರೆ. ಕಟ್ಟಿದಾಗ ಇಲ್ಲಿ ಇಟ್ಟಿರ್ತಾರೆ, ಪೂಜೆ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಯಥಾಸ್ಥಿತಿ ಯಥಾಸ್ಥಿತಿ ಹೋದಾಗ ಇದಕ್ಕೆ ಶಿವರಾತ್ರಿ ಆದಮೇಲೆ ಸಾಕಿ ಶಿವರಾತ್ರಿ ನಮ್ಮದು ಸೋಮೇಶ್ವರ ಮರಿಯಮ್ಮ ಚೌಡೇಶ್ವರ ಅಂತ ಮೂರು ಒಳಗಡೆ ದೇವರಿದೆ. ಅಲ್ಲಿ ಶಿವರಾತ್ರಿ ಪೂಜೆ ನಡೀತದೆ. ಶಿವರಾತ್ರಿ ಆದಮೇಲೆ ಒಂದು ಮರುಪೂಜೆ ಅಂತ ಮಾಡ್ತೀವಿ. ಇಲ್ಲಿ ಮರುಪೂಜೆ ಮಾಡಿದ ಮೇಲೆ ಇಲ್ಲಿ ಸಾಕಿ ಉತ್ಸವ ಅಂತ ಮಾಡ್ತೀವಿ. ಆ ಸಾಕಿ ಉತ್ಸವಕ್ಕೆ ಬಂದಾಗ ಅಮ್ಮ ಇಲ್ಲಿ ಮೆರವಣಿಗೆಗೆ ಬರುತ್ತೆ. ಬಂದಾಗ ಒಂದು ಮೆರವಣಿಗೆ ದೇವರು ಮಾಡಿಸಿದ್ವಿ. ಆ ಮೆರವಣಿಗೆ ಮುಖಾಂತರ ಬಂದು ಇಲ್ಲಿ ಪೂಜೆ ಎಲ್ಲ ಮಾಡಿಸಿ ಸಾಕಿ ಉತ್ಸವ ಮಾಡಿಸಿ ಆಮೇಲೆ ಇಲ್ಲಿ ಹರಕೆ ಮಾಡಿರ್ತಕ್ಕಂಥವು ತಲೆ ಕೂದಲು ಎಲ್ಲ ನಡೀತೈತೆ. ಆಮೇಲೆ ಈ ತಾಯಿಗೆ ಸಾಕಿ ಮತ್ತು ಬೇಟೆ ಬೇಟೆನೂ ಅವರು ತನ್ನ ಅವರವರ ಶಕ್ತಿಯನುಸಾರ ಏನು ಹರಕೆ ಮಾಡ್ಕೊಂಡಿದ್ದೆ ಅದು ತೀರಿಸ್ಕೊಂಡು ಹೋಗ್ತಾರೆ. ಆ ತಾಯಿ ಅವ್ರಿಗೆ ಏನು ಕರುಣೆ ಕೊಟ್ಟಿರ್ತೈತೆ, ಅವ್ರು ನಂಬ್ದಂಥವ್ರನ್ನ ಯಾರನ್ನೂ ಕೈ ಬಿಟ್ಟಿಲ್ಲ, ಹಂಗೆ ಮುಂದುವರ್ಸ್ಕೊಂಡು ಬರ್ತಿರ್ತಾಳಮ್ಮ ಅಮ್ಮ. ಹಂಗಾಗಿ ಕೆಲವು ದಿನಗಳ ಹಿಂಗೆ ನಡೀತೈತೆ. ಇಲ್ಲಿ.
ಕಾರ್ಯಕ್ರಮಕ್ಕೆ ಸುತ್ತಮುತ್ತಲಿಂದ ಎಲ್ಲ ಗ್ರಾಮ ಹೇಳೋಕ್ಕಷ್ಟೇ ಬ್ಯಾರನ್ ಗೋತ್ರ ಅಂತೇಳಿ ಕುರುಬ ಸಂಸ್ಥಾನ, ಕುರುಬ ಜನಾಂಗದ ಒಂದು ಮೂ ಮಂದೇವರಾಗಿದ್ದರೂ ಸಹ ಎಲ್ಲ ರೀತಿಯ ಅದಕ್ಕೆ ಎಲ್ಲ ರೀತಿ ವರ್ಗದ ಎಲ್ಲ ರೀತಿಯ ಜನಾಂಗದ ಈ ದೇವಸ್ಥಾನಕ್ಕೆ ನಡ್ಕೊಳ್ತಾ ಇರೋದು ಒಂದು ರೂಢಿಯಾಗಿರ್ತದೆ. ಆದ ಕಾರಣ ಇವತ್ತಿಗೆ ಈ ಯಾವಾಗ ನಾವು ಪ್ರತಿಷ್ಠಾ ಹೊಸ್ದಾಗಿ ದೇವಸ್ಥಾನ ಪ್ರತಿ ಮಾಡೋಕೆ ಇಟ್ಕೊಂಡ್ವಿ ಅನ್ನೋ ಟೈಮೂ ಗೊತ್ತಾಗ್ತಿಲ್ಲ, ಇಷ್ಟು ಬೇಗ ಕೆಲಸ ಆಗಿದ್ದು ಗೊತ್ತಾಗ್ತಿಲ್ಲ. ಅಷ್ಟು ರೀತಿಯಾಗಿ ಒಂದು ಕೈಗುಟ್ಟಿದ್ದ ಗಳಿಗೆ ಮತ್ತು ಸಂದರ್ಭ ಹಂಗೆ ಕೂಡ ಬಂದು ಎಲ್ಲ ಪ್ರತಿಯೊಂದು ಏನೇ ಕಾರ್ಯಕ್ಕೆ ಕೈ ಹಾಕಿರು ಭಾಳ ಯಶಸ್ವಿಯಾಗಿ ಕಾರ್ಯಕ್ರಮ ಆಗ್ತೈತೆ. ಈ ಒಂದು ಮೂರು ದಿನ ಕಾರ್ಯಕ್ರಮ ಸಹ ಅದೇ ರೀತಿ ವಿಜೃಂಭಣೆಯಿಂದ ಈ ಸುತ್ತಮುತ್ತ ಎಲ್ಲ ಗ್ರಾಮಸ್ಥರ ಸಹಕಾರದಿಂದ ಚೆನ್ನಾಗಿ ಆಗ್ತೈತೆ. ಅದಕ್ಕೋಸ್ಕರವಾಗಿ ಈ ಹದಿನಾಲ್ಕನೇ ತಾರೀಕು ನಮ್ಮಲ್ಲಿ ಈ ಒಂದು ಕಾರ್ಯಕ್ರಮಕ್ಕೆ ಶ್ರೀ ಶ್ರೀ ನಮ್ಮ ಹೊಸದುರ್ಗದ ಕಾಗಿನೆಲೆ ಮಹಾಸಂಸ್ಥಾನದ ಶಾಖಾ ಮಠಗಳಾದಂಥ ಶಾಖಾ ಮಠದ ಸ್ವಾಮೀಜಿಗಳಾದ ಶ್ರೀ ಶ್ರೀ ಈಶ್ವರಾನಂದ ಮಹಾಸ್ವಾಮಿಗಳು ದಿವ್ಯ ಸಾನ್ನಿಧ್ಯ ವಹಿಸಿ ಈ ಒಂದು ದೇವಸ್ಥಾನದ ಒಂದು ಕಾರ್ಯಕ್ರಮಕ್ಕೆ ಅವರು ಸಾನ್ನಿಧ್ಯ ವಹಿಸಿ ಪ್ರವಚನ ನೀಡಲಿದ್ದಾರೆ. ಅದೇ ರೀತಿ ಕಾರ್ಯಕ್ರಮವನ್ನು ನಡೆಸ್ಕೊಳ್ತಾ ಇರ್ತಾರೆ ಸ್ವಾಮೀಜಿಗಳು. ಅದೇ ರೀತಿ ಹದಿನೈದನೇ ತಾರೀಕು ತುಮಕೂರು ತುಮಕೂರಿನ ರಾಮಕೃಷ್ಣ ಆಶ್ರಮದ ಶ್ರೀ ವೀರೇಶಾನಂದ ಮಹಾಸ್ವಾಮಿಗಳು ದಿವ್ಯ ಸನ್ನಿಧಿ ವಹಿಸಿ ಅವರು ಇಂಟರ್ನ್ಯಾಷನಲ್ ಬಾ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪ್ರವಚನ ನೀಡೋಕ್ಕೆ ಭಾಳ ಒಂದು ಪ್ರ ಪ್ರಖ್ಯಾತಿ ಗಳಿಸಿರ್ತಾರೆ. ಅಂಥವ್ರು ನಮಗಿಲ್ಲಿ ಭಕ್ತ ಬರ್ತಕ್ಕಂಥದ್ದು ಒಂದು ಯಾವುದೇ ರೀತಿಗೆ ಜಾತಿ ಒಂದು ಹೊರತುಪಡಿಸಿ ನಮಗೆ ಒಂದು ಅವರು ದಿವ್ಯ ಸಾನ್ನಿಧ್ಯ ವಹಿಸ್ಕೊಂಡು ಆ ಒಂದು ಕಾರ್ಯಕ್ರಮವನ್ನು ಹದಿನೈದನೇ ತಾರೀಕು ನಮಗೆ ನಡೆಸ್ಕೊಡ್ತಾ ಇದ್ದಾರೆ. ಅದೇ ರೀತಿ ಹದಿನಾಲ್ ಹದಿನಾರನೇ ತಾರೀಕು ಈಗಾಗಲೇ ನಮ್ಮ ಪೂಜಾರಪ್ಪರು ಹೇಳ್ದಂಗೆ ಹಲವಾರು ಜಪಾನಂದ ಸ್ವಾಮಿಗಳು ಪಾವಗಡದವರು ಅವ್ರ ಬ ಅವರೊಂದು ದಿವ್ಯ ಸಾನ್ನಿಧ್ಯ ವಹಿಸಿ ಪ್ರವಚನವನ್ನು ನೀಡ್ತಾ ಇದ್ದಾರೆ. ರಾಜಕೀಯ ವ್ಯಕ್ತಿಗಳು ಬರ್ತಾ ಇದ್ದಾರೆ, ಸುತ್ತಮುತ್ತಲು ಗ್ರಾಮಸ್ಥರೆಲ್ಲ ಬರ್ತಾ ಇದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ಭಾಳ ಭಾಳ ಯಶಸ್ವಿಯಾಗಿ ನಡೆಸಲು ತಮ್ಮೆಲ್ಲ ಗ್ರಾಮಸ್ಥರು ಮತ್ತು ಶಿರಾ ತಾಲೂಕಿನೆಲ್ಲ ಎಲ್ಲ ಕುಲ ಬಾಂಧವರು ಮತ್ತು ಎಲ್ಲ ರೀತಿಯ ಒಂದು ಆ ನಾಸ್ತಿಕ ಭಕ್ತಾದಿಗಳು ಸಹ ಈ ಒಂದು ಮೂರು ದಿನದ ದೈವ ಕೈಂಕರ್ಯಲ್ಲಿ ಭಾಗವಹಿಸಬೇಕು ಅಂತೇಳಿ ಈ ಮೂಲಕ ತಮ್ಮಲ್ಲಿ ವಿನಮ್ರವಾಗಿ ನಮ್ಮ ಒಂದು ಈ ಚೌಡೇಶ್ವರಿ ಟ್ರಸ್ಟ್ ವತಿ ಸೋಮೇಶ್ವರ ಚೌಡೇಶ್ವರಿ ಮರಿಯಮ್ಮ ದೇವಸ್ಥಾನ ಟ್ರಸ್ಟ್ ವತಿಯಿಂದ ತುಂಬ ಹೃದಯವಾಗಿ ತಮ್ಮೆಲ್ಲರನ್ನೂ ಆಹ್ವಾನ ನೀಡುತ್ತಾ ಮತ್ತು.
ಆರು ತಿಂಗಳಲ್ಲಿ ಸುಮಾರು ನಲವತ್ತು ಲಕ್ಷ ವರೆಗೂ ವೆಚ್ಚನ ಭಕ್ತಾದಿಗಳು, ಅಣ್ತಮ್ಮಂದಿರು ಎಲ್ಲ ನೀವು ಪೂರೈಸಿದ್ದಾರೆ. ಅಲ್ಲದೆ ಸರ್ಕಾರದಿಂದಲೂ ಸಹ ಸಾಕಷ್ಟು ಹಣ, ಅದು ಇನ್ನೂ ನಮಗೆ ಇದಾಗಿಲ್ಲ, ಸಾಕಷ್ಟು ಹಣ ಬರ್ತಾ ಇದೆ. ಇದೆಲ್ಲದಕ್ಕಿಂತ ಹೆಚ್ಚಿತ್ತು ಹೆಚ್ಚಿತವಾಗಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ವೀರೇಂದ್ರ ಹೆಗ್ಗಡೆಯರ ಕೃಪಾಶೀರ್ವಾದದಿಂದ ಸಾಕಷ್ಟು ನಮಗೆ ಸಹಾಯ ಸಹಕಾರ ಸಿಕ್ಕಿ ದೊರಕಿದೆ. ಮುಂದೆ.